ಹಾಯ್ ಫ್ರೆಂಡ್ಸ್, ನಾನಿವಾಗ ಹೆಸರುಕಾಳು ಚಟ್ನಿ ಮಾಡ್ತಾಯಿದ್ದೀನಿ. ಇದು ಹೆಸರುಕಾಳು ಬಂದುಬಿಟ್ಟು ನೆನೆ ಹಾಕಿದ್ದಲ್ಲ ಇದು. ಇವಾಗ ಹಸಿ ನಮಗೆ ಫ್ರೆಶ್ ಸಿಗತ್ತೆ ಇದು ಕಾಯಿ. ಆ ಕಾಯಿನ ಸುಲಿದ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ಚಟ್ನಿನ ತುಂಬ ಚೆನ್ನಾಗಿ ಬರುತ್ತೆ ಇದು. Welcome to Shree_dailyvlogs. ನನ್ನ ವಿಡಿಯೋ ಯಾರು ಹಾಗೆ ನೋಡ್ತಾರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನೋಡ್ತಾ ಇರೋರು ದಯವಿಟ್ಟು ನೋಡಿ ಫ್ರೆಂಡ್ಸ್. ನಾನು ಇವಾಗ ಇದನ್ನ ಹೆಸರುಕಾಳು ಚಟ್ನಿ ಅಂತ ಹೇಳಿದ್ನಲ್ಲ, ಇದು ತುಂಬ ಸಖತ್ತಾಗಿರುತ್ತೆ. ನಮ್ಮ ಉತ್ತರ karnataka ಸ್ಪೆಷಲ್ ಅಂತಲೇ ಹೇಳ್ಬೋದು ಇದನ್ನು. ಯಾಕಂದರೆ ರೊಟ್ಟಿ ಚಪಾತಿ ಜೊತೆ ಅಂತೂ ಸೂಪರ್ ಸಖತ್ತಾಗಿರುವಂಥ ಒಂದು ರೆಸಿಪಿನ ಇದು. ಇದನ್ನ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು, ಇದಕ್ಕೇನು ಬಹಳ ಪದಾರ್ಥಗಳೇನು ಬೇಡ. ಜಸ್ಟ್ ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ಒಂದು ಮಿಕ್ಸಿ ಜಾರ್ ಇದನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ಮಿಕ್ಸಿಲಿ ಇದನ್ನು ಚೆನ್ನಾಗಿ ತೊಳ್ಕೊಂಡ್ಬಿಟ್ಕೊಂಡ್ಬಿಟ್ಟು ನಾನು ಇವಾಗ ಅದನ್ನು ಮಿಕ್ಸಿಗೆ ಹಾಕ್ತೀನಿ, ತೋರಿಸ್ತೀನಿ ಏನೇನು ಹಾಕ್ಬೇಕಂತ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ, ಚಿಕ್ಕದಾದರೂ ತೊಗೊಳ್ಳಿ ನೀವು. ಇದನ್ನು ಇದನ್ನು ಮಾಡೋಂಗಿಲ್ಲ, ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಹೆಸರುಕಾಳು ಏನಿದೆಯಲ್ಲ, ಇದನ್ನ ಹೆಸರುಕಾಳನ್ನ ಇಷ್ಟು ಹಾಕೊಂಡ್ಬಿಡೋಣ. ಇವಾಗ ಹೆಸರುಕಾಳು ತುಂಬ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಸೆಕಾಳು ಡಯಟ್ ಮಾಡೋರಿಗೆ ಅದು ತುಂಬ ಚೆನ್ನಾಗಿರೋದು ಇದು. ಇದೊಂಥರ ಚಪಾತಿಗೆ ಸೈಡ್ ಡಿಶ್ ಆಗಿ ಆದರೂ ತಿನ್ಬೋದು, ತುಂಬ ಚೆನ್ನಾಗಾಗತ್ತೆ ಇದನ್ನ. ಇದನ್ನ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ನೋಡಿ, ರುಚಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಒಂದು ಚಿಕ್ಕದ ಹಸಿಮೆಣ್ಸಿಕಾಯಿನ ಒಂದರಲ್ಲಿ ಎರಡು ಮಾಡಿ ಹಾಕ್ತಾ ಇದ್ದೀನಿ. ಖಾರ ಜಾಸ್ತಿ ಹಾಕಬೇಡಿ, ಯಾಕಂದರೆ ಮಕ್ಕಳು ಇರೋ ಕಾರಣದಿಂದ ಮಕ್ಕಳು ಒಬ್ಬೊಬ್ರು ತಿನ್ನಲ್ಲ, ಹಾಗಾಗಿ ಇದು ಹೆಲ್ತಿಗೆ ತುಂಬ ಒಳ್ಳೇದಲ್ಲ. ಹಾಗಾಗಿ ನೋಡಿ, ನಾನು ಒಂದೂವರೆ ಅಷ್ಟೇ ಹಾಕ್ತಾ ಇದ್ದೀನಿ ಇವಾಗ ಹಸಿಮೆಣ್ಸಿಕಾಯಿನ. ನಾನು ಇವಾಗ ಇದಕ್ಕೆ ಕೊತ್ತಂಬರಿನ ಹಾಕ್ತೀನಿ. ಇವಾಗ ನೋಡಿ, ಇವಾಗ ಒಂಚೂರು ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಉಪ್ಪು, ಆಮೇಲೆ ಬೆಳ್ಳುಳ್ಳಿನ ಹಾಕಬೇಕು ಒಂದೆರಡು ಎಸಳು. ನೋಡಿ ಫ್ರೆಂಡ್ಸ್, ನಾನು ಇವಾಗ ಬೆಳ್ಳುಳ್ಳಿ ತೊಗೊಂಡು ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ರೆಡಿಯಾಗಿದೆ. ಯಾವ ಥರ ಏನೇನು ಹಾಕಬೇಕಂತ ಹೇಳಿದೆಲ್ಲ, ಉಪ್ಪು, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಅಷ್ಟೇ ಹಾಕೋದು. ಇದು ಹಸಿ ಹೆಸರು ಕಾಳದಿಂದ ನಾವು ನೆನೆ ಹಾಕಿ ಆದರೂ ಮಾಡ್ಕೋಬೋದು. ಇದು ಫ್ರೆಶ್ ಸಿಗುತ್ತಲ್ಲ, ಹಾಗಾಗಿ ಇದನ್ನು ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟ್ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ದಯವಿಟ್ಟು ನನ್ನ ವಿಡಿಯೋ ಯಾರು ಹಾಗೆ ನೋಡ್ತಾರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಮಿಕ್ಸಿ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಪೂರ್ತಿ ನುಣ್ಣಗೆ ಮಾಡಬಾರ್ದು, ಫುಲ್ ಮಿಕ್ಸಿ ಮಾಡಬಾರ್ದು. ಇದನ್ನ ಅಡ್ಜ ಅಂದರೆ ಒಂದು ಚೂರು ಚೂರು ಇರಬೇಕು ಅದು ಹೆಸರು ಕಾಳು ಥರ. ಆ ಥರ ಇದ್ರೇ ಇದ್ರ ಟೇಸ್ಟು. ಯಾಕೆಂದರೆ ತುಂಬ ಮಿಕ್ಸಿ ಆಗಿಬಿಡ ತುಂಬ ನುಣ್ಣಗೆ ರುಬ್ಬಿ ಬಿಟ್ಟರೆ ನಾವಿದು ಚೆನ್ನಾಗಿ ಬರೋಂಗಿಲ್ಲ. ಹಾಗಾಗಿ ಅಡ್ಜ ಬಡ್ಜ ಅಂತಾರಲ್ಲ, ನಮ್ಮ ಉತ್ತರ karnataka ಸ್ಟೈಲ್ನಲ್ಲಿ ಹೇಳ್ತಾ ಇದ್ದೀನಿ, ಅಡ್ಜ ಬಡ್ಜ ಮಿಕ್ಸಿ ಹಾಕ್ತಾ ಇದ್ದೀನಿ ನಾನು ಇವಾಗ. ನಮ್ಮ ಉತ್ತರ karnataka ಸ್ಪೆಷಲ್ ಫ್ರೆಂಡ್ಸ್ ಇದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ನಾವಿವಾಗ ಮಿಕ್ಸಿ ಹಾಕ್ಕೊಂಡು ಬಂದಿದ್ದೀನಿ. ಇದನ್ನು ನೋಡಿ, ನಾನು ಪೂರ್ತಿ ನುಣ್ಣಗೆ ರುಬ್ಬಿಲ್ಲ ಇದನ್ನು, ಯಾಕಂದರೆ ಇದು ಟೇಸ್ಟ್ ಬರೋಂಗಿಲ್ಲ ನುಣ್ಣಗೆ ರುಬ್ಬಿದ್ರೆ. ಹಾಗಾಗಿ ನೋಡಿ, ಈ ಥರ ಕಾಳು ಕಾಳು ಥರನೇ ಇರಬೇಕಿದು, ಚಪಾತಿ, ಬಿಸಿ ಬಿಸಿ ಚಪಾತಿ ರೊಟ್ಟಿ ಅಂತೂ ಸೂಪರ್ ಆಗಿರುತ್ತೆ ಇದು ಕಾಂಬಿನೇಷನ್ ಆಗಿ. ಅದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದ್ರ ಟೇಸ್ಟ್. ಒಮ್ಮೆ ಟ್ರೈ ಮಾಡಿ ನೋಡಿ friends. Thank you for watching. Bye.